A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರೈತರಿಗೆ ಮುಂಗಾರು ಬಿತ್ತನಗೆ ಡಿಎಪಿ ಗೊಬ್ಬರ ಕೊರತೆಯಿಂದ ರೈತರಿಗೆ ಸಂಕಷ್ಟ ಎದುರಾಗಿದೆ. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದ್ಯಂತ ಕಳೆದ ಎರಡು ವರ್ಷಗಳಿಂದ ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಯುದ್ದ ನಡೆಯುತ್ತಿದೆ. ಉಕ್ರೇನ್ ಯುದ್ದದ ಎಫೆಕ್ಟ್ನಿಂದ ಕರ್ನಾಟಕ ರಾಜ್ಯದಲ್ಲಿ ರಸಗೊಬ್ಬರ ಬಳಕೆದಾರರ ಮೇಲೆ ಪರಿಣಾಮ ಬಿದ್ದಿದೆ. ಈಗ ರೈತರಿಗೆ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಗೊಬ್ಬರಕ್ಕಾಗಿ ಪರದಾಡುವಂತಾಗಿದೆ. ಹಾಗಾದರೆ ಏನು ಸಮಸ್ಯೆ ಎಂಬುವದಕ್ಕೆ ರೈತರು ಮಾತನಾಡಿದ ಈ ವರದಿ ನೋಡಿ. ಕಳೆದ ಎರಡು ವರ್ಷಗಳಿಂದ ಉಕ್ರೇನ್ ಮತ್ತು ರಷ್ಯಾ ಮಧ್ಯೆ ಯುದ್ದ ನಡೆಯುತ್ತಿದೆ. ಉಕ್ರೇನ್ನಲ್ಲಿ ಯುದ್ದದಿಂದಾಗಿ ರಸಗೊಬ್ಬರ ಪೂರೈಕೆಯಲ್ಲಿ ವ್ಯತ್ಯಯವಾಗುತ್ತಿದೆ. ಡಿಎಪಿ ಗೊಬ್ಬರಕ್ಕೆ ಬೇಕಾಗುವ ರಸಾಯಿಕ ವಸ್ತುಗಳು ಸರಿಯಾಗಿ ಪೂರೈಕೆಯಾಗದ ಕಾರಣ ಈಗ ರಾಜ್ಯದಲ್ಲಿ ಡಿಎಪಿ ಗೊಬ್ಬರದ ಕೊರತೆ ಉಂಟಾಗಿದೆ. ಮುಂಗಾರು ಬಿತ್ತನೆ ಮಾಡುವ ರೈತರು ಅರಳಾಗಿರುವ ಡಿಎಪಿ ಗೊಬ್ಬರವನ್ನು ಬಳಕೆ ಮಾಡುತ್ತಾರೆ. ಆದರೆ ಈಗ ಡಿಎಪಿ ಗೊಬ್ಬರ ಸಿಗದೆ ರೈತರು ಪರದಾಡುವಂತಾಗಿದೆ. ಜಿಲ್ಲೆಯಲ್ಲಿ 3.19 ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಮುಂಗಾರು ಬಿತ್ತನೆ ಕಾರ್ಯ ಆರಂಭವಾಗಿದೆ. ಈ ಅವಧಿಯಲ್ಲಿ ಜಿಲ್ಲೆಯಲ್ಲಿ 17,816 ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ಅಗತ್ಯವಿದೆ. ಈ ತಿಂಗಳ ಅವಧಿಗೆ 10,433 ಮೆಟ್ರಿಕ್ ಟನ್ ಬೇಡಿಕೆ ಇದೆ. ಆದರೆ ಜಿಲ್ಲೆಯಲ್ಲಿ ಒಟ್ಟು 5,017 ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ದಾಸ್ತಾನು ಇದೆ. ಅದರಲ್ಲಿ 3,890 ಮೆಟ್ರಿಕ್ ಟನ್ ವಿತರಣೆಯಾಗಿದೆ. ಇನ್ನೂ 1,137 ಮೆಟ್ರಿಕ್ ಟನ್ ದಾಸ್ತಾನು ಇದೆ. ಈಗ ಯುದ್ಧದ ಹಿನ್ನೆಲೆಯಲ್ಲಿ ಡಿಎಪಿ ಗೊಬ್ಬರದ ಕೊರತೆಯಾಗಲು ಪರ್ಯಾಯ ಗೊಬ್ಬರ ಬಳಕೆ ಕೊಪ್ಪಳ ಕೃಷಿ ಇಲಾಖೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದೇವೆ ಎಂದು ರುದ್ರೇಶಪ್ಪ ಜಂಟಿ ನಿರ್ದೇಶಕರು ಕೃಷಿ ಇಲಾಖೆ ಕೊಪ್ಪಳ ಇವರು ಹೇಳಿದರು. ಹೌದು, ಸಾಮಾನ್ಯವಾಗಿ ಹರಳು ಹರಳಾಗಿರುವ ಡಿಎಪಿ ಗೊಬ್ಬರು ಕೂರಿಗೆಯಿಂದ ಬಿತ್ತನೆ ಮಾಡುವವರಿಗೆ ಅವಶ್ಯವಾಗಿದೆ. ಕಾಂಪ್ಲೆಕ್ಸ್ ಗೊಬ್ಬರವು ಕೂರಿಗಿ ತಾಳಿನಲ್ಲಿ ಇಳಿಯುವುದಿಲ್ಲ. ವೇಳು ಗೊಬ್ಬರವನ್ನಾಗಿ ಕಾಂಪ್ಲೆಕ್ಸ್ ನೀಡಬಹುದು. ಡಿಎಪಿ ಗೊಬ್ಬರವನ್ನೇ ಮೊದಲಿನಿಂದಲೂ ಬಳಕೆ ಮಾಡುತ್ತಿರುವುದರಿಂದ ನಮಗೆ ಡಿಎಪಿ ಗೊಬ್ಬರ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಕಾಣಿಸಿಕೊಂಡಿದ್ದಾರೆ.
ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿರುವ ಈ ಬಾರಿ ಬಿತ್ತನೆ ಕಾರ್ಯವನ್ನು ರೈತರು ಆರಂಭಿಸಿದ್ದಾರೆ. ಈ ಮಧ್ಯೆ ಡಿಎಪಿ ಗೊಬ್ಬರದ ಕೊರತೆ ಕಾರಣಕ್ಕೆ ರೈತರು ಪರದಾಡಿದ್ದಾರೆ. ರೈತರಿಗೆ ಅವಶ್ಯವಾಗಿರುವ ಗೊಬ್ಬರವನ್ನು ನೀಡಬೇಕೆಂದು ಯರೇಹಂಚಿನಾಳ ಗ್ರಾಮದ ರೈತ ರವಿಕುಮಾರ್ ತಳವಾರ ಕಾಣಿಸಿಕೊಂಡಿದ್ದಾರೆ. ವರದಿ: ಅಂದಪ್ಪ ಕೋಳೂರ. ಕೊಪ್ಪಳ.
ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಈ ವರ್ಷ ಮುಂಗಾರು ಆಶಾದಾಯಕವಾಗಿದೆ. ಈಗಾಗಲೇ ನಮ್ಮ ರೈತ ಬಾಂಧವರು ಬಿತ್ತನೆ ಕಾರ್ಯ ಕೈಗೊಂಡಿದ್ದಾರೆ. ಆ ಜಿಲ್ಲೆಯಲ್ಲಿ ಸುಮಾರು 3,19,000 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಗುರಿ ಹಾಕೊಂಡಿದ್ದೀವಿ. ವಿಶೇಷವಾಗಿ ನಮ್ಮ ಯಲಬುರ್ಗಾ, ಕುಷ್ಟಗಿ ಭಾಗದಲ್ಲಿ ರೈತರು ಮೆಕ್ಕೆಜೋಳ, ಹೆಸರು, ಹತ್ತಿ ಈ ಥರದ ಬೆಳೀತಿದ್ದಾರೆ. ಎಲ್ಲಿ ನಮ್ಮಲ್ಲಿ ಕೂರ್ಗಿನಲ್ಲಿ ಬಿತ್ತುತ್ತಾರೆ, ಅಲ್ಲಿ ನಮ್ಮಲ್ಲಿ ರೈತರ ಬಗ್ಗೆ ರೈತರಿಗೆ DAP ಭಾಳ ಡಿಮ್ಯಾಂಡ್ ಇದೆ. ಆದರೆ ಈಗ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪಾಲಿಸಿ ಪ್ರಕಾರ DAP ಬದಲಿಗೆ ಬೇರೆ ರಸಗೊಬ್ಬರಗಳನ್ನು ನಾವು ರೈತರಿಗೆ ಬಳಸೋಕ್ಕೆ ನಾವು ಉತ್ತೇಜನ ಕೊಡ್ತಾಯಿದ್ವಿ. ಅದರಲ್ಲಿ ಕಾಂಪ್ಲೆಕ್ಸು, ಸಾಕಷ್ಟು ಕಾಂಪ್ಲೆಕ್ಸು ನಮ್ಮಲ್ಲಿ ಈಗ ಸುಮಾರು 16,000 ಮೆಟ್ರಿಕ್ ಟನ್ನಷ್ಟು ನಾವು ಕಾಂಪ್ಲೆಕ್ಸ್ ರಸಗೊಬ್ಬರ ದಾಸ್ತಾನು ಮಾಡಿದ್ವಿ. DAPನೂ ಜೂನ್ವರೆಗೆ ನಮಗೆ 10,000 ಮೆಟ್ರಿಕ್ ಟನ್ ಬರಬೇಕಿತ್ತು. ಈಗಾಗಲೇ 5,000 ಮೆಟ್ರಿಕ್ ಟನ್ ಬಂದಿದೆ. ಇನ್ನೂ 5,000 ಮೆಟ್ರಿಕ್ ಟನ್ನು ಜೂನ್ ಒಳಗೆ ಬರ್ತದೆ. ಆಮೇಲೆ ಯಾವುದೇ ರಸಗೊಬ್ಬರದ ಕೊರತೆ ಇಲ್ಲ. ನಾನು ರೈತ ಬಾಂಧವರಿಗೆ ಒಂದೇ ಏನಂತೆ ಅಂದರೆ, DAP ಬದಲಿಗೆ ಬೇರೆ ಪರ್ಯಾಯ ರಸಗೊಬ್ಬರಗಳು ಸಹ ಈಗಿದ್ದಾವೆ. ಅದನ್ನು ನಾವು ಮಿನಿ DAP ಅಂತೇಳಿ ಈಗ ಎಲ್ಲ ಕಂಪ್ನಿಯವರು ಕಪ್ಪು ಬಣ್ಣದಲ್ಲೇ ನಾವು ಪ್ರೊಡಕ್ಷನ್ ಮಾಡಿ ರೈತರು ಸರಬರಾಜು ಮಾಡ್ತಾರೆ. ಅದನ್ನು ಉಪಯೋಗ ಮಾಡ್ಬೇಕಂತೇಳಿ ನಾನು ರೈತರಿಗೆ ವಿನಂತಿ ಮಾಡ್ತೀನಿ.
ಏನು ಕಾರಣಕ್ಕೆ DAP ಬದಲು?
ಇದು ಮುಖ್ಯವಾಗಿ ಈಗ ನಮ್ಮ ರಷ್ಯಾ ಮತ್ತು ಉಕ್ರೇನ್ ವಾರ್ ಇರ್ಬೋದು, ಮತ್ತು ಎಲ್ಲ ನಮ್ಮ ಇಂಪೋರ್ಟ್ ಭಾಳ ಇದೆ ದೇಶದಲ್ಲಿ. ಅಂದರೆ ರಸಗೊಬ್ಬರಗಳ ಪ್ರೊಡಕ್ಷನ್ ಇರ್ಬೋದು ಮತ್ತು ಮ್ಯಾನುಫ್ಯಾಕ್ಚರ್ ಇರ್ಬೋದು, ಬೇರೆ ದೇಶಗಳ ಮೇಲೆ ಜಾಸ್ತಿ ನಾವು ಅವಲಂಬನೆ ಇರೋದ್ರಿಂದ ಸ್ವಲ್ಪ ಸರಬರಾಜಲ್ಲಿ ವ್ಯತ್ಯಯ ಆಗ್ತದೆ.
ಅಂದರೆ ಬಹುತೇಕ ಈಗ ಯುಕ್ರೇನ್.
ಆ ಉಕ್ರೇನ್ ವಾರ ಇರೋದ್ರಿಂದನೂ ಸಹ ವ್ಯತ್ಯಯ ಆಗ್ತದೆ. ಈ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರ ಮಟ್ಟದಲ್ಲಿ ನಮ್ಗೆ ಆಯುಕ್ತರು ನಮ್ಗೆ ಸಭೆ ಮಾಡಿ ನಿರ್ದೇಶನ ಕೊಟ್ಟಿದ್ದಾರೆ. ಆ ವ್ಯತ್ಯಯ ಸ್ವಲ್ಪ ಆದರೂ ಸಹ ಬೇರೆ ರಸಗೊಬ್ಬರಗಳನ್ನು ಸಾಕಷ್ಟು ದಾಸ್ತಾನು ಮಾಡಿದ್ದೀವಿ. ಅದನ್ನು ರೈತ ಬಾಂಧವರು ಅದನ್ನು ಉಪಯೋಗ ಮಾಡ್ಕೊಂತ ವಿನಂತಿ ಮಾಡ್ತೀನಿ.
Okay sir.
ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರು ರೇಟ್ ನಮ್ಗೆ ಬಿತ್ತಬೇಕಂದ್ರ DAP ಗೊಬ್ಬರ ಎಲ್ಲಿ ಸಿಗ್ತಾ ಇಲ್ಲ. DAP ಗೊಬ್ಬರನ ಆದ್ರೆ ನಮ್ಗ ರೈತರಿಗೆ ಪ್ರೀತಿ ಏನಾರ ಹಾಕಿದ್ರೆ ಇಳುವರಿ ಬರ್ತಾ. ಈಗ ಯಾವ್ದಾರು ಒಂದ್ ರೈತ ಸಂಪರ್ಕ ಕೇಂದ್ರದಾಗ ಇಲ್ಲ. ಇವತ್ತು ಬೇರೆ ಅಂಗಡಿಗೆ ಹೋದ್ರು ಇಲ್ಲ. ಕೊಪ್ಪಳದ ಅಂತ ಕೇಳಿದ್ರೆ ಕೊಪ್ಪಳದಾಗ ಸಿಗ್ತಾ ಇಲ್ಲ. ಬೇರೆ ಗದಗ ಜಿಲ್ಲೆ, ಪಕ್ಕದ ಗದಗ ಜಿಲ್ಲೆದಾಗ ಹೋದ್ರೆ ಸಿಗ್ತಾ ಇಲ್ಲ. ಎಲ್ಲಿ ಹೋದ್ರು ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ಒಯ್ರಿ ಅಂತಾರೆ. ಯಾರು ಎಲ್ಲಿ ಹೋದ್ರು ಬೇರೆ ಗೊಬ್ಬರ, DAP ಬಿಟ್ಟು ಬೇರೆ ಗೊಬ್ಬರ ಒಯ್ರಿ ಅಂತಾರೆ. ಬೇರೆ ಗೊಬ್ಬರ ತಮ್ಮಂದ್ರ ನಮ್ಗ ಸೆಡ್ಡಕ್ ಹೊಲ್ದಾಗ ಇಳಿಯಲ್ಲ. ನೀರ್ ಹೊಡೆದ್ರ ಹೊಡೆದು ಹಾಳಾಗಿ ಹೋಗುತ್ತೆ. ಅದನ್ನ ಸುಮ್ಮನೆ ರೊಕ್ಕ ಖರ್ಚು ಮಾಡ್ಕೊಂಡು ಬೇರೆ ಗೊಬ್ಬರ ಹೋದ್ರುನು ಆ ಡಬ್ಬೆನ್ ಅಷ್ಟು ತೆಗೆದು ಹೊಲ್ದಾಗ ಚೆಲ್ಲಿ ಬರೋಂಥ ಪರಿಸ್ಥಿತಿ ಆಗೈತಿ. ಸರ್ಕಾರ ಕೂಡಲೇ ಈಗ ನೀವು ಏನಾರು ಮಾಡಿ ನಮ್ಗ ಆ ಒಂದು ಡಿಎಪಿ ಗೊಬ್ಬರನ ತರ್ಸಂತ ವ್ಯವಸ್ಥಾನ ಸರ್ಕಾರ ಮಾಡ್ಬೇಕು. ಸರ್ಕಾರ ಮಾಡಿದ್ರೆ ಅನುಕೂಲ ಆಗತ್ತಂತ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ತೀನಿ.
ಸರ್, ನಮ್ಗೆ ಬಿತ್ತಾಕ ಗೊಬ್ಬರ ಸರಿಯಾಗಿ ಸಿಗ್ತಾ ಇಲ್ಲ. ಡಿಎಪಿ ಗೊಬ್ಬರ ಇಲ್ಲ, ಇಪ್ಕೋ ಗೊಬ್ಬರ ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ತಗೊಂಡ್ರೆ ಸರಿಯಾಗಿ ಸಡ್ಡಿ ಒಳಗೆ ಇಳಿಯಂಗಿಲ್ಲ, ನೀರು ಹೊಡೆದ್ ಬಿಡುತ್ತೆ ಗೊಬ್ಬರ ಅದು. ಆ ಯೂರಿಯಾ ಮೊದಲೇ ಸಿಗ್ತಾ ಇಲ್ಲ. ಈ ಮಳೆ ಹಚ್ಚಿ ಬಿಡತ್ರಿ. ಈಗ ಮಳೆ ಹಚ್ಚಿದಕ್ಕೆ ಯೂರಿಯಾ ಗೊಬ್ಬರ ಬೇಕ್ರಿ, ಡಿಎಪಿ ಮಂಗಳ ಬೇಕ್ರಿ. ಆ ಇಪ್ಕೋ ಗೊಬ್ಬರ ಸಿಕ್ಕರೆ ಅದು ಬೇಸಿ, ಅದು ಸಿಗ್ತಾ ಇಲ್ಲ. ನಾ ಯಾವ ಗೊಬ್ಬರ ಹಾಕ್ಬೇಕ್ರಿ ಈಗ? ಶೇಂಗಾಕ್ಕೆ ಬೇಕು, ಗೋವಿನ ಬೇಕು. ಹಿಂಗಾದ್ರೆ ನಾವು ಪಿಕ್ ತೆಗೆದು ಹೇಗ್ರಿ? ಭಾಳ ಕಷ್ಟ ಆಗೈತ್ರಿ ಈಗ. ಇಂಥ ಮಳೆಯಾಗ ನಾವು ಜರ್ಕಿ ಹಾಕ್ಕೊಂಡು ಈ ಸಾಲುಗಟ್ಟಿ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ. ಇಲ್ಲಿ ಕುಕುಮ ಸಿಗ್ತಾ ಇಲ್ಲ, ಗದಗ ಸಿಗ್ತಾ ಇಲ್ಲ, ಕೊಪ್ಪಳ ಸಿಗ್ತಾ ಇಲ್ಲ. ಹಿಂಗೆಲ್ಲ ಸುತ್ತಮುತ್ತ ಸಿಟಿ ಒಳಗೆ ಹುಡುಕಿ ಸಿಗ್ತಾ ಇಲ್ಲ ಗೊಬ್ಬರ ನಮ್ಗೆ. ಎಲ್ಲಿ ಟಾಟಾ ಏಸ್ ತೊಗೊಂಬಂದೀವಿ ಈಗ. ಅದು ಟಾಟಾ ಏಸಿ ಬಾಡಿಗೆ ಕೊಡೋಕ್ ನಾವು ಈಗ ಬಂದು ಪಳ ಕಚ್ಚಿ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ. ಈಗ ಏನ್ ಮಾಡಕ್ರ ನಾವು ಇವಾಗ? ಈ ದಯವಿಟ್ಟು ಸರ್ಕಾರ ಇದಕ್ಕೆಲ್ಲ ಈ ಸಹಾಯ ಮಾಡ್ಬೇಕು ನಮ್ಗೆ ಗೊಬ್ಬರಕ್ಕೆ. ಈ ಡಿಎಪಿ ಗೊಬ್ಬರ ಸಿಗೋಂತ ವ್ಯವಸ್ಥೆ ಮಾಡಿಕೊಟ್ರಿ ನಮಗೆ.
ಸರಿ.
ನಾನು ರವಿ ನಮ್ಮ ಹೆಸರು, ಊರು ಎರೆಂಜಾಳ.